ಕಡೆಗೂ ಆ ಸಮಯ ಬಂದೇ ಬಿಟ್ಟಿದೆ. ನೋಡಿ, ನೀವು ಎಲ್ಲ ವೆಯ್ಟ್ ಮಾಡ್ತಾ ಇದ್ರಿ. ಮತ್ತೆ ನಿಮ್ಗೆ ಹೇಳ್ತೀನಿ, ಕಳೆದ ಒಂದು ವರ್ಷದಿಂದ ಇದನ್ನ ಹೇಗೆ ಹೇಗೋ ಪೋಸ್ಟ್ಪೋನ್ ಮಾಡ್ತಾ ಬಂದಿದ್ರು, ಏನೇನೋ ನೆಪ ಹೇಳಿ. ಮೊದಲು ಈಗಿನ ಸರ್ಕಾರ ಬಂದಿದೆ, ವೆಯ್ಟ್ ಮಾಡಿ ಅಂತ ಹೇಳಿದ್ರು. ಅದಾದಮೇಲೆ ಲೋಕಸಭಾ ಚುನಾವಣೆ ಇದೆ, ಲೋಕಸಭೆ ಚುನಾವಣೆ ಮುಗಿದು ಬಿಡ್ಲಿ ಅಂದರು. ಲೋಕಸಭೆ ಚುನಾವಣೆ ಮುಗೀತು, ಮತ್ತೆಲ್ಲ ಎದ್ದು ನಿಂತರು. ಆಗ 3 ಕ್ಷೇತ್ರಗಳದ್ದು ಬೈ ಎಲೆಕ್ಷನ್ ಇದೆ, ನಮಗೆ ಮಹಾರಾಷ್ಟ್ರ ಜಾರ್ಖಂಡ್ ಎಲೆಕ್ಷನ್ ಇದೆ, ಅದು ಮುಗ್ದು ಬಿಡ್ಲಿ ಅಂದರು ಹೈಕಮಾಂಡ್ ನಾಯಕರು. ಸರಿ, ಹಂಗಾದ್ರೆ ಅದು ಮುಗ್ದು ಬಿಡ್ಲಿ ಅಂತ ಕಾದ್ರು. ಈಗ ಅದೂ ಮುಗೀತು. ಈಗಂತೂ ಇನ್ನು ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಎಲ್ಲ ಎದ್ದು ನಿಂತು ಬಿಟ್ಟಿದ್ದಾರೆ. ಯಾರು ಎದ್ದು ನಿಂತಿರೋರು? ಯಾರು ಯಾವ ಕಾರಣಕ್ಕಾಗಿ ಕಾಯ್ತಾ ಇದ್ದಾರೆ? ಯಾವುದನ್ನ ಹೈಕಮಾಂಡ್ ಪೋಸ್ಟ್ಪೋನ್ ಮಾಡ್ತಾ ಬಂದಿತ್ತು? ಸೊ ಅಂತಿಮವಾಗಿ ಈಗ ಯಾವ ಯುದ್ಧಕ್ಕೆ ಅಖಾಡ ಸಿದ್ಧವಾಗಿದೆ, ಯಾವ ಕದನಕ್ಕೆ ಕಣ ರೆಡಿಯಾಗಿದೆ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ಲೋಕಸಭೆ ಚುನಾವಣೆಗೂ ಮೊದಲೇ ಒಂದು ದೊಡ್ಡ ಗುಲ್ಲೆದ್ದಿತ್ತು. ಏನಂತ? ಇನ್ನು ಶುರು ಆಗುತ್ತೆ ಬಂಡಾಯ, ಸುಮ್ಮನೆ ಇರಲ್ಲ ಇವರು ಅಂತ ಹೇಳಿ. ಎಲ್ಲಿ? ಕಾಂಗ್ರೆಸ್ ಪಕ್ಷದೊಳಗೆ. ಯಾವ ಕಾರಣಕ್ಕಾಗಿ? ಒಂದ್ ಕಡೆ 3 ಜನ DCM ಮಾಡಬೇಕು ಅಂತ, ಮತ್ತೊಂದು ಕಡೆ ಸಂಪುಟ ಪುನರ್ರಚನೆ ಆಗ್ಬೇಕು ಅಂತ, ಇವೆಲ್ಲ ನಡೆದೇ ಇತ್ತಲ್ಲ. ಈಗ ಅದಷ್ಟೇ ಅಲ್ಲ, ಇನ್ನೂ 3-4 ವಿಚಾರಗಳಿವೆ. ನೋಡಿ, DK Shivakumar ಈಗಾಗಲೇ ಡೆಲ್ಲಿಗೆ ಹೋಗಿದ್ದಾರೆ, 2-3 ಸುತ್ತಿನ ಸಭೆಯನ್ನು ಕೂಡ ಮಾಡಿದ್ದಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ, KC Venugopal ಜೊತೆ ಬಹಳ ಗಂಭೀರವಾದಂತಹ ಮಾತುಕತೆಯನ್ನು ಆಡಿದ್ದಾರೆ. ಈ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಡೆಲ್ಲಿಗೆ ಹೊರಟು ನಿಂತಿದ್ದಾರೆ. ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇಬ್ರು ಕೂಡ? ನಾ ಹೇಳಿದೆ 3-4 ವಿಚಾರ ಇದೆ ಅಂತಲಿ. ನೋಡಿ, ಒಂದು ಸಂಪುಟ ಪುನರ್ರಚನೆ ವಿಚಾರ ಇದೆ, KPCC ಅಧ್ಯಕ್ಷರ ಅವಧಿ ಮುಗ್ದಿದೆ, KPCC ಅಧ್ಯಕ್ಷರ ಬದಲಾವಣೆ ಆಗ್ಬೇಕಾಗಿದೆ. ಅಷ್ಟೇ ಅಲ್ಲ, ಬಹಳ ಮುಖ್ಯವಾಗಿ ಸಿದ್ದರಾಮಯ್ಯನವರ ಬೆಂಬಲಿಗರು 3 ಜನ ಹೆಚ್ಚುವರಿ DCM ಆಗ್ಬೇಕು ಅಂತ ಕೇಳ್ತಿದ್ರಲ್ಲ, ಅದಕ್ಕೂ ಕೂಡ ಮುಹೂರ್ತ ಕೂಡ ಬಂದಂಗೆ ಕಾಣಿಸ್ತಾ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಸಿದ್ದರಾಮಯ್ಯನವರಿಗೆ ಈಗ ಪ್ರತಿಷ್ಠೆ ಪ್ರಶ್ನೆ ಆಗಿರೋದು, ಹಾಸನದಲ್ಲಿ ಒಂದು ಸ್ವಾಭಿಮಾನಿ ಸಮಾವೇಶವನ್ನ ಮಾಡಬೇಕು ಅಂತ ಅವ್ರು ರೆಡಿ ಆಗಿದ್ದಾರೆ. ಅಲ್ಲೇ ದೇವೇಗೌಡರ ತವರು ನೆಲದಲ್ಲೇ ಸ್ವಾಭಿಮಾನಿ ಸಮಾವೇಶವನ್ನ ಮಾಡುವ ಮೂಲಕ ಅವರಿಗೆ ಟಕ್ಕರ್ ಕೊಡಬೇಕು ಅಂತ ಅವ್ರು ರೆಡಿ ಆಗಿದ್ದಾರೆ. ಒಂದ್ ರೀತಿಯಾಗಿ ಅದು ಸ್ವಾಭಿಮಾನಿ ಸಮಾವೇಶ ಅಂತ ಹೆಸರಿಟ್ಟಿದ್ರು ಕೂಡ ಅದೊಂದು ಅಹಿಂದ ಸಮಾವೇಶ, ಅದಕ್ಕೆ ಬೇಕಾದಂತ ಸಿದ್ಧತೆಯನ್ನು ಅವ್ರು ಈಗಾಗಲೇ ಮಾಡ್ಕೊಂಡಿದ್ದಾರೆ. ಹಾಸನದ ಉಸ್ತುವಾರಿ ಆಗಿರುವಂತ KN Rajanna ಅವರಿಗೆ ಅದರ ಜವಾಬ್ದಾರಿ ಕೂಡ ಕೊಟ್ಟಿದ್ದಾರೆ ಈಗಾಗಲೇ. ಜೊತೆಗೆ ಜಮೀರ್ ಅಹಮದ್ ಖಾನ್ ಅವರು ಜವಾಬ್ದಾರಿ ನೋಡ್ಕೊತಿದ್ದಾರೆ, HC ಮಹಾದೇವಪ್ಪನವರು ಜವಾಬ್ದಾರಿ ನೋಡ್ಕೊತಾ ಇದ್ದಾರೆ, ಎಲ್ಲ ತಯಾರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ ಈಗಾಗಲೇ.
ಸೊ ಆ ಸ್ವಾಭಿಮಾನಿ ಸಮಾವೇಶಕ್ಕೆ ಅನುಮತಿ ಪಡೆಯುವ ಸಲುವಾಗಿಯೂ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಆಗ್ತಾ ಇದ್ದಾರೆ, KC Venugopal ಅವ್ರನ್ನ ಭೇಟಿ ಆಗ್ತಾ ಇದ್ದಾರೆ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಆಗ್ತಾ ಇದ್ದಾರೆ. ಸೊ ಈ ಸಮಾವೇಶದ ಅನಿವಾರ್ಯತೆ ಏನು, ಯಾವ ಕಾರಣಕ್ಕಾಗಿ ಈಗ ಸಮಾವೇಶದ ಅಗತ್ಯ ಇದೆ ಅನ್ನೋದನ್ನೆಲ್ಲ ಅವರು ಮನವರಿಕೆ ಮಾಡುವಂತ ಪ್ರಯತ್ನ ಮಾಡ್ತಾರೆ. ಅದು ಮತ್ತೊಂದು ವಿಚಾರ. ಹೀಗೆ ಮೂರ್ನಾಲ್ಕು ವಿಚಾರಗಳನ್ನ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಸಂಪುಟ ಪುನರ್ರಚನೆ ಸಿದ್ದರಾಮಯ್ಯನವರಿಗೆ ಈಗ ತಕ್ಷಣಕ್ಕಾಗ್ಲೇಬೇಕು ಅಂತ ಏನಿಲ್ಲ. ಬೆಳಗಾವಿ ಅಧಿವೇಶನ ಇದೆ, ಅದಾದ್ಮೇಲೆ ಏನಿದ್ರು ಕೂಡ ಆಗೋದು. ಆದ್ರೆ ಒಂದು ವೇಳೆ ಯಾವಾಗಲೇ ಆಗ್ಲಿ, ಅದು ಬೆಳಗಾವಿ ಅಧಿವೇಶನ ಆದ್ಮೇಲೆ ಆಗ್ಬೋದು, ಅಥವಾ ಅದಕ್ಕೂ ಮೊದಲಾಗ್ಬೋದು, ಅಥವಾ ಜಂಟಿ ಅಧಿವೇಶನ ಆದ್ಮೇಲೆ ಆಗ್ಬೋದು, ಯಾವಾಗಲೇ ಆಗ್ಲಿ ಒಂದು ಸೂತ್ರ ಸಿದ್ಧ ಆಗ್ಬೇಕಲ್ಲ. ಸೊ ಎಷ್ಟು ಜನರನ್ನ ಕೈ ಬಿಡಬೇಕು, ಯಾರ್ಯಾರನ್ನ ಸಂಪುಟದಿಂದ ಕೈ ಬಿಡಬೇಕು, ಹಾಗೆ DCM ಹೆಚ್ಚುವರಿಯಾಗಿ ಮಾಡಬೇಕಾ ಬೇಡವಾ, ಒಂದು ವೇಳೆ ಸಚಿವ ಸಂಪುಟದಲ್ಲಿ ಯಾರ್ಯಾರಿಗೆ ಪ್ರಾತಿನಿಧ್ಯವನ್ನು ಕೊಡಬೇಕು ಹಾಗೂ ಅದರ ಮೇಲೆ ಯಾವ್ಯಾವ ಸಮುದಾಯಕ್ಕೆ ಪ್ರಾತಿನಿಧ್ಯವನ್ನು ಕೊಡ್ತಾರಲ್ಲ, ಸೊ ಯಾವುದೋ ಒಂದು ಸಮುದಾಯಕ್ಕೆ ಅಲ್ಲಿ ಪ್ರಾತಿನಿಧ್ಯ ಸಿಗ್ಲಿಲ್ಲಪ್ಪ ಅಂತ ಸಂದರ್ಭದಲ್ಲಿ ಒಂದು ವೇಳೆ ಯಾವುದೋ ಒಂದು ಸಮುದಾಯಕ್ಕೆ ಪ್ರಾತಿನಿಧ್ಯ ಸಿಗ್ಲಿಲ್ಲ ಅಂದ್ರೆ ಆ ಸಮುದಾಯವನ್ನ ಎಲ್ಲಿ ಅವರಿಗೆ ಪರ್ಯಾಯವಾಗಿ ಸ್ಥಾನಮಾನ ಕಲ್ಪಿಸಬೇಕು, KPCC ಅಧ್ಯಕ್ಷ ಸ್ಥಾನಕ್ಕೆ ಯಾರನ್ನು ತರಬೇಕು? ಒಂದ್ ಕಡೆ ಸತೀಶ್ ಜಾರಕಿಹೊಳಿ ಆಸ್ಪಿರೆಂಟ್, ಮತ್ತೊಂದ್ ಕಡೆ MB Patil aspirant, ಬಹಳ ಜನ ಇದ್ದಾರೆ ಬಿಡಿ ಆಸ್ಪಿರೆಂಟ್ಸ್. ಸೊ ಯಾರನ್ನು ತರಬೇಕು? ಈ ಎಲ್ಲ ವಿಚಾರಗಳು ಕೂಡ ಅಂತಿಮ ಆಗಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ಮೊದಲ ಸಭೆ ಇದು. ಸೊ ಅವ್ರು ಹೇಳ್ತಾ ಇದ್ದಿದ್ದೆ ಹೈಕಮಾಂಡ್ ಅವರು ಮಹಾರಾಷ್ಟ್ರ ಜಾರ್ಖಂಡ್ ಎಲೆಕ್ಷನ್ ಆಗಲಿ ಅಂತ, ಇವರು ಕೂಡ 3 ಕ್ಷೇತ್ರದ ಬೈ ಎಲೆಕ್ಷನ್ ಆಗಲಿ ಅಂತ ಕಾಯ್ತಾ ಇದ್ರು. ಈಗ 3 ಕ್ಷೇತ್ರದ ಬೈ ಎಲೆಕ್ಷನ್ ಆಗಿದೆ. ಹೀಗಾಗಿ ಸಹಜವಾಗಿ ಎಲ್ಲ ಚರ್ಚೆಯು ಮುನ್ನೆಲೆಗೆ ಬಂದಿದೆ. ಈಗ ನೋಡಿ, ಸಿದ್ದರಾಮಯ್ಯನವರು 3 ಕ್ಷೇತ್ರ ಗೆದ್ಮೇಲೆ ಒಂದು ಹುಮ್ಮಸ್ಸಲ್ಲಿ ಹೋಗಿದ್ದಾರೆ ಡೆಲ್ಲಿಗೆ. 3 ಗೆದ್ದಿದ್ದೀವಿ, ನನಗೆ ಜನಾದೇಶ ಸಿಕ್ಕಿದೆ, ನನ್ನ ಮೇಲೆ ಏನೆಲ್ಲ ಆಪಾದನೆ ಬಂತು ಅದೆಲ್ಲಕ್ಕೂ ಜನರೇ ಉತ್ತರ ಕೊಟ್ಟಿದ್ದಾರೆ ಅನ್ನುವ ಒಂದು ಕಿರೀಟವನ್ನು ತೊಟ್ಕೊಂಡು ಹೋಗಿದ್ದಾರೆ ಈಗ ಡೆಲ್ಲಿಗೆ. ಸೊ ತಾನು ಹೇಳಿದ್ದಕ್ಕೆಲ್ಲ ಪರ್ಮಿಷನ್ ಕೊಡುತ್ತೆ ಹೈಕಮಾಂಡ್ ಅಂತ ಅವ್ರು ನಂಬ್ಕೊಂಡಿದ್ದಾರೆ. ಬಹುತೇಕ ರಾಹುಲ್ ಗಾಂಧಿ ಅವರಂತೂ ಒಪ್ತಾರೆ, ಆದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನ್ ಹೇಳ್ತಾರೆ, ಬೇರೆ ಬೇರೆ ನಾಯಕರ ಅಭಿಪ್ರಾಯ ಏನಿರುತ್ತೆ, ಸೋನಿಯಾ ಗಾಂಧಿ ಅವರ ಅಭಿಪ್ರಾಯ ಏನಿರುತ್ತೆ, ಸುರ್ಜೇವಾಲಾ ಏನ್ ಹೇಳ್ತಾರೆ, ಎಲ್ಲವೂ ಕೂಡ ಕ್ರೋಢೀಕರಣ ಆಗ್ಬೇಕಲ್ಲ, ಅಂತಿಮವಾಗಿ ಒಂದು ತೀರ್ಮಾನ ಹೊರಹೊಮ್ಮುತ್ತೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಭೇಟಿ ಬಹಳ ಮಹತ್ವಪೂರ್ಣ. ಸೊ ಸಿದ್ದರಾಮಯ್ಯವರಿಗೆ ಬ್ರೇಕ್ ಹಾಕ್ತಾರಾ ಅಹಿಂದ ಸಮಾವೇಶಕ್ಕೆ ಅಥವಾ ಇಲ್ಲ ಗ್ರೀನ್ ಸಿಗ್ನಲ್ ಕೊಡ್ತಾರಾ, ಅದು ಕೂಡ ಸಿದ್ದರಾಮಯ್ಯನವರ ಮುಂದಿನ ಹೆಜ್ಜೆಗಳನ್ನ ನಿರ್ಧಾರ ಮಾಡ್ತಾ ಹೋಗುತ್ತೆ, ಅವರ ಭವಿಷ್ಯವೂ ನಿರ್ಧಾರ ಆಗ್ತಾ ಹೋಗುತ್ತೆ. ಮತ್ತು ಸಂಪುಟ ಪುನರ್ರಚನೆ ಯಾವ ರೂಪದಲ್ಲಿ, ಹೆಚ್ಚುವರಿ DCM ಆಗ್ತಾರಾ ಇಲ್ವಾ, KPC ಅಧ್ಯಕ್ಷ ಸ್ಥಾನಕ್ಕೆ ಯಾರು, ಇವೆಲ್ಲವೂ ಕೂಡ ಸಿದ್ದರಾಮಯ್ಯನವರ ಮುಂದಿನ ಭವಿಷ್ಯವನ್ನ ತೀರ್ಮಾನ ಮಾಡುವಂಥದ್ದು. ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಫ್ರೀ ಹ್ಯಾಂಡ್ ಕೊಡುತ್ತೆ ಅನ್ನೋದ್ರಲ್ಲೇ ತೀರ್ಮಾನ ಆಗ್ಬಿಡುತ್ತೆ. ಹಾಗೆ DK Shivakumar ಅವರ ಕನಸಿದೆಯಲ್ಲ, ಏನು ಅವರ ಕನಸು? ಮುಖ್ಯಮಂತ್ರಿ ಪಟ್ಟದ ಕನಸು. ಸೊ ಆ ಕನಸನ್ನ ನನಸು ಮಾಡಿಕೊಳ್ಳುವಂತ ಪ್ರಯತ್ನದಲ್ಲಿ ಅವರಿದ್ದಾರೆ. ಇವೆಲ್ಲ ಮಾಡೋದಿದ್ರೆ ನಾನು CM ಆಗೋದು ಯಾವಾಗ, ಅದನ್ನ ತೀರ್ಮಾನ ಮಾಡಿ ಅಂತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ದೆಹಲಿಯಲ್ಲಿ ಈ ಬಾರಿ ತೀರ್ಮಾನ ಆಗ್ಬೇಕಾಗಿರೋದು ಯಾವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯೋದು ಯಾವಾಗ, ಹಾಗೂ ಹೊಸ ಮುಖ್ಯಮಂತ್ರಿ ಬರೋದು ಯಾವಾಗ, ಹಾಗೆ ಬರೋದಾದ್ರೆ ಯಾರು, ಇವೆಲ್ಲವೂ ತೀರ್ಮಾನ ಆಗಬೇಕಾಗಿದೆ. ಇದು ಬಹಳ ಮುಖ್ಯವಾದ್ದು. ಸಿದ್ದರಾಮಯ್ಯನವರು ಒಪ್ತಾರ? 3 ಗೆಲುವಿನೊಂದಿಗೆ ಹೋಗುವಂತಹ ಸಿದ್ದರಾಮಯ್ಯನವರು ಅಷ್ಟು ಸುಲಭವಾಗಿ ಒಪ್ಕೊಂಡ್ಬಿಡ್ತಾರ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಲಿಕ್ಕೆ? ಒಂದು ವೇಳೆ ಒಪ್ಪೋದಾದ್ರೆ ಹೇಗೆ, ಯಾವ ರೀತಿ, ಇವೆಲ್ಲವೂ ತೀರ್ಮಾನ ಆಗುತ್ತೆ. ಆ ದೃಷ್ಟಿಯಿಂದ ನೋಡೋದಾದ್ರೆ ಸಿದ್ದರಾಮಯ್ಯನವರು, DK Shivakumar ಈಗ ಏನು ದೆಹಲಿ ಪ್ರವಾಸವನ್ನು ಮಾಡಿದ್ದಾರೆ, ರಾಜ್ಯ ಕಾಂಗ್ರೆಸ್ನ, ರಾಜ್ಯ ಸರ್ಕಾರದ, ಹಾಗೆ ಸಿದ್ದರಾಮಯ್ಯನವರ, DK Shivakumar ಅವರ, ಹಲವು ಸಚಿವರ ರಾಜಕೀಯ ಭವಿಷ್ಯವನ್ನು ಕೂಡ ತೀರ್ಮಾನ ಮಾಡುವಂತಹ ಸಭೆ. ಈ ಪ್ರವಾಸ ಸಾಮಾನ್ಯ ಪ್ರವಾಸ ಅಲ್ಲ, ಮುಂದಿನ ರಾಜಕಾರಣವನ್ನೇ ತೀರ್ಮಾನ ಮಾಡುತ್ತೆ. ಮತ್ತೆ ಜೊತೆಗೆ ಮತ್ತೂ ಒಂದು ವಿಚಾರ ಇದೆ, BBMP election ಅದ್ಯಾವಾಗ ಮಾಡಬೇಕು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಯಾವಾಗ ಮಾಡಬೇಕು, ಅವೆಲ್ಲವೂ ತೀರ್ಮಾನ ಆಗುತ್ತೆ. ಇದು ಸಾಮಾನ್ಯವಾದ ಸಭೆ ಅಲ್ವೇ ಅಲ್ಲ. ಈಗ ಹೋಗಿ ತಮ್ಮ ಪ್ರಪೋಸಲ್ ಕೊಟ್ಟು ಬರ್ತಾರೆ, ಇನ್ನೂ 2-3 ಸಭೆ ಆಗುತ್ತೆ. ಏಕಾಏಕಿ ರಾತ್ರೋರಾತ್ರಿ ಏನು ತೀರ್ಮಾನ ಆಗಲ್ಲ. ಆದರೆ ಈಗ ಪೀಠಿಕೆ ಅಂತೂ ಸಿದ್ಧ ಆಗ್ತಾ ಇದೆ ಅಲ್ಲಿ. ಸೊ ಈ ಪೀಠಿಕೆಯನ್ನು ಆಧರಿಸಿ ಅಂತಿಮವಾಗಿ ತೀರ್ಮಾನ ಹೊರಹೊಮ್ಮುತ್ತೆ. ಬಹಳಷ್ಟು ಜನ ಆತಂಕದಲ್ಲಿದ್ದಾರೆ. ಯಾರ್ಯಾರೆಲ್ಲ ಸಚಿವ ಸ್ಥಾನವನ್ನು ಕಳೆದುಕೊಳ್ಳುವಂತ ಆತಂಕದಲ್ಲಿದ್ದಾರಲ್ಲ, ಅವರು ಎಲ್ಲ ಕೆಲವರು ಡೆಲ್ಲಿಗೆ ಹೋಗೋ ಸಾಧ್ಯತೆ ಇದೆ ತಮ್ಮ ಸ್ಥಾನವನ್ನು ಉಳಿಸಿಕೊಳ್ಳುವ ಸಲುವಾಗಿ. ಹಾಗೆ ಬಹಳಷ್ಟು ಜನ ಚಾತಕ ಪಕ್ಷಿ ಹಾಗೆ ಕಾಯ್ತಾ ಇದ್ದಾರಲ್ಲ ಮಿನಿಸ್ಟರ್ ಆಗ್ಬೇಕು ಅಂತ, ಅವರು ಹೋಗ್ತಾರೆ ಡೆಲ್ಲಿಗೆ ಲಾಬಿ ಮಾಡ್ಲಿಕ್ಕೆ. ಸೊ ಇವೆಲ್ಲ ಬಹುತೇಕ ಆಗುವಂಥದ್ದು ಬೆಳಗಾವಿ ಅಧಿವೇಶನ ಆದಮೇಲೆ. ಆದರೆ ಈ ಸಭೆ ಇದೆಯಲ್ಲ ಈಗ ಹೋಗಿರುವಂಥದ್ದು, ಇದೇ ಫೌಂಡೇಶನ್. ಇದನ್ನು ಆಧರಿಸಿ ಮುಂದಿನ ಎಲ್ಲ ತೀರ್ಮಾನಗಳು ನೋಡಿ, ಒಂದೊಂದು ತೀರ್ಮಾನ ಹೊರಗೆ ಬಿದ್ದಾಗಲೂ ಕೂಡ ಹೈಕಮಾಂಡ್ ಯಾವ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತಾ ಇದೆ, ಯಾವ ರೂಟಲ್ಲಿ ಹೊರಟಿದೆ, ಅಂತಿಮವಾಗಿ ಏನಾಗುತ್ತೆ ಎಲ್ಲವೂ ಗೊತ್ತಾಗುತ್ತೆ. ಬಹಳ ಮುಖ್ಯವಾಗಿ ಈ ಮುಖ್ಯಮಂತ್ರಿ ಪಟ್ಟದ ಫಾರ್ಮುಲಾ ಇದೆಯಲ್ಲ, ಈಗ ಫೈನಲ್ ಆಗೋದು, ಇಲ್ಲಿವರೆಗೂ ಆಗಿಲ್ಲ ಅದು. ಸುಮ್ಮನೆ ಹೇಳ್ಕೊಂಡು ಓಡಾಡ್ತಾ ಇದಾರಲ್ಲ 2.5 ವರ್ಷ 2.5 ವರ್ಷ ಅಂತ ಕೆಲವರೆಲ್ಲ, ಹಂಗಿಲ್ಲ ಆಕ್ಚುಲಿ. ಈಗ ತೀರ್ಮಾನ ಆಗುತ್ತೆ, 2.5 ವರ್ಷವೋ 3 ವರ್ಷವೋ 3.5 ವರ್ಷವೋ ಅಥವಾ 5 ವರ್ಷ ಪೂರ್ತಿ ಸಿದ್ದರಾಮಯ್ಯನವರು, ಅದೆಲ್ಲ ತೀರ್ಮಾನ ಆಗೋದು ಈವಾಗ. ನಿಮ್ಮ ಪ್ರಕಾರ ಮುಖ್ಯಮಂತ್ರಿ ಪಟ್ಟದ ಅವಧಿ ಹಂಚಿಕೆ ಆಗ್ಬೇಕಾ ಅಥವಾ ಸಿದ್ದರಾಮಯ್ಯನವರೇ 5 ವರ್ಷ CM ಆಗಿರ್ಬೇಕಾ? ಹಾಗೆ ಸಚಿವ ಸಂಪುಟ ಪುನರ್ರಚನೆ ಆದ್ರೆ ಯಾರು ಮಿನಿಸ್ಟರ್ ಆಗಬೇಕು, ಯಾರನ್ನ ಫಸ್ಟ್ ಆಚೆ ಕಳಿಸ್ಬೇಕು, ಹಾಗೆ KPCC ಅಧ್ಯಕ್ಷ ಯಾರಾಗಬೇಕು, ಹಾಗೆ ಹಾಸನದಲ್ಲಿ ಸಿದ್ದರಾಮಯ್ಯನವರ ಅಹಿಂದ ಸಮಾವೇಶಕ್ಕೆ ಅವಕಾಶವನ್ನ ಕೊಡಬೇಕಾ ಕೊಡಬಾರ್ದಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.